ಅಮ್ಮನ ಶಕ್ತಿ ತುಂಬಾನೇ ಇದೆ ಸರ್. ಯಾಕಂದ್ರೆ ನಮ್ಮ ಮನಸ್ಸಲ್ಲಿರೋ ಕ್ವಶನ್ನ ತಾಯಿ ಹೆಂಗೆ ಹೇಳಕ್ ಸಾಧ್ಯ? ನನ್ನ ಮುಖ ಕೂಡ ಅವ್ರು ನೋಡಲಿಲ್ಲ. ನಿನ್ನ ನಮ್ಮ ಮನಸ್ಸಲ್ಲಿ ಏನೇನಿದೆ ಪ್ರತಿಯೊಂದು ಅವರು, ನಾನು ಹಾಕೊಂಡಿರೋ ಪ್ರಶ್ನೆ ಏನಿದೆ, ಅವರು ಫೇಸ್ ಟು ಫೇಸ್ ಪ್ರಶ್ನೆ ಹೇಳಿದ್ರು.
ಅದೇ ಅಲ್ಲಿ ಮುಂದೆ ನಾವು ಏನ್ ಕೇಳ್ಕೊಂಡಿದ್ವೋ ಅದನ್ನೇ ಹೇಳಿದ್ರು.
ನನ್ನ ಜೋಬಲ್ಲಿ 1 ರೂಪಾಯಿ ಕಾಯಿನ್ ಕೂಡ ಇದ್ದಿಲ್ಲ ಬಂದಾಗ. ಆದ್ರೂ ಈಗ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ನನಗೆ.
ಎಲ್ಲ ಕಡೆ ಬೇಜಾನ್ ಕಂಪ್ನೀಸಲ್ಲಿ ಅಪ್ಲಿಕೇಶನ್ಸ್ ಎಲ್ಲ ಹಾಕಿದೆ, ಯಾವುದಲ್ಲೂ ಸಿಗಲಿಲ್ಲ. ಪೂಜೆ ಪರಿಹಾರ ಎಲ್ಲ ಮಾಡಿದಾದ್ಮೇಲೆ ಸ್ವಾಮೀಜಿ ಹೇಳ್ದಂಗೆ ಇವಾಗ ಇವಾಗ ಜಾಬ್ ಸಿಕ್ತು. ಇವಾಗ ಚೆನ್ನಾಗಿ ಹೋಗ್ತಿದೆ ಲೈಫಲ್ಲಿ.
24 ವರ್ಷಗಳ ಅನುಭವವುಳ್ಳ, ಅಥರ್ವಣ ವೇದದ ಅಪಾರ ಸಿದ್ಧಿ ಜ್ಞಾನದಿಂದ ನಿರಂತರ ಜ್ಯೋತಿಷ್ಯ ಸೇವೆಯಲ್ಲಿ ತೊಡಗಿರುವ ಸುಪ್ರಸಿದ್ಧ ಜ್ಯೋತಿಷ್ಯರು. ಪ್ರೀತಿಯಲ್ಲಿ ಅನ್ಯಾಯವಾದಲ್ಲಿ ಪ್ರೀತಿಸಿದವರನ್ನ ಮರಳಿ ಪಡೆಯಲು, ಪತ್ನಿಯು ಪರ ಪುರುಷರ ಸಹವಾಸದಿಂದ ಮುಕ್ತಿ, ಗಂಡ ಪರ ಸ್ತ್ರೀ ಸಹವಾಸ ಬಿಡಿಸಲು, ಪ್ರೀತಿಯಲ್ಲಿ ಬಿದ್ದು ಮಕ್ಕಳು ಮಾತು ಕೇಳದಿದ್ದಲ್ಲಿ, ಶತ್ರು ಕಾಟದಿಂದ, ಮಾಟ ಮಂತ್ರ ಸಮಸ್ಯೆ, ಬಗೆಹರಿಯಲಾದ ಸಮಸ್ಯೆಗಳಿಗೆ ಕೇರಳದ ಅಥರ್ವಣ ವೇದದ ವೇದ್ವೇಷಣ, ಮೋಹನ, ಸ್ತಂಭನ, ಆಕರ್ಷಣ, ವಶೀಕರಣ ತಂತ್ರಗಳಿಂದ, ನಿಗೂಢಭೂತ ಪದ್ಧತಿಗಳಿಂದ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಫೋನ್ ಮೂಲಕ ಅನೇಕ ಜ್ಯೋತಿಷ್ಯರನ್ನ ಕೇಳಿ ಪರಿಹಾರ ಸಿಗದೆ ಹಣ ಕಳೆದುಕೊಂಡಲ್ಲಿ ಚಿಂತಿಸಬೇಡಿ. ನಮ್ಮಲ್ಲಿ ಶುದ್ಧ ಪರಿಹಾರ ಗ್ಯಾರಂಟಿ.